ಪತ್ರಕರ್ತರಿಗೆ ನಾನಿವತ್ತು ಪ್ರೆಸ್ ಮೀಟ್ ಕರೆದಿರುವಂಥ ಉದ್ದೇಶ ಏನಪ್ಪ ಅಂದರೆ, ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಸಾಹೇಬರ ವಿರುದ್ಧ ಈಗಾಗಲೇ ಮೂಡ ಹಗರಣದ ಕೇಸಿನಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದ ಕಾರಣಕ್ಕಾಗಿ ಅವರ ವಿರುದ್ಧ ಬಿ ಜೆ ಪಿ ಪಕ್ಷ ಹೋರಾಟ ಹಮ್ಮಿಕೊಂಡಿದೆ. ಹಮ್ಮಿಕೊಂಡಿರೋಂಥ ವಿಚಾರನ ವಿನಾಯವಾಗಿ ತಗೊಂಡು ಕಾಂಗ್ರೆಸ್ನವರು ಇವತ್ತು ರಾಜ್ಯಪಾಲರು ಕೊಟ್ಟಿರುವಂಥ ಒಂದು ಆದೇಶಕ್ಕೆ ವಿರುದ್ಧವಾಗಿ, ಸಂವಿಧಾನಕ್ಕೆ ವಿರುದ್ಧವಾಗಿ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಸಂವಿಧಾನ ರೀ, ನಮ್ಮ ಸಂವಿಧಾನ ಅಂತಂದ್ರೆ ನಮಗೆ ಈ ರಾಜ್ಯದಲ್ಲಿ ಮೊದಲನೇ ವ್ಯಕ್ತಿ ರಾಜ್ಯಪಾಲ ಆಗಿಬಿಡ್ತಾರೆ. ರಾಜ್ಯಪಾಲರು ಒಂದು ಹೇಳಿ ಒಂದು ಆದೇಶ ಹೊರಡಿಸಿದ್ರು, ಒಂದು ಅವರೊಂದು ಆ ಸಿ ಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಅನ್ನೋ ಕಾರಣಕ್ಕೆ ರಾಜ್ಯಪಾಲರ ವಿರುದ್ಧನೇ ಹೋರಾಟ ಮಾಡ್ತೀವಿ ಅಂದ್ರೆ ಸಂವಿಧಾನಕ್ಕೆ ಬೆಲೆ ಇಲ್ವಾ? ಸಂವಿಧಾನದ ಬುಕ್ಕನ್ನ, ಸಂವಿಧಾನದ ಒಂದು ಭಗವದ್ಗೀತೆಯನ್ನ ಹಿಡ್ಕೊಂಡು ನಮಸ್ಕಾರ ಮಾಡಿಕೊಂಡು ಪಾರ್ಲಿಮೆಂಟ್ ಹತ್ತಿರುವಂತ ಪಾರ್ಲಿಮೆಂಟ್ ಪಾರ್ಲಿಮೆಂಟಲ್ಲಿ ಇರುವಂತ ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು ಇದಕ್ಕೆ ಹೇಳಿಕೆ ಕೊಡ್ಬೇಕಾಗತ್ತ. ಕಾರಣ ಏನಪ್ಪಾ ಅಂದ್ರೆ, ಸಂವಿಧಾನಕ್ಕೆ ನಾವು ಬದ್ಧರಾಗಿರ್ತೀವಿ, ಸಂವಿಧಾನಕ್ಕೆ ನಾವು ಬೆಲೆ ಕೊಡ್ತೀವಿ ಅಂತಂದು ಹೇಳಿಕೆ ಕೊಡುವಂತ ಕಾಂಗ್ರೆಸ್ನವರು ಸಂವಿಧಾನದ ವಿರುದ್ಧನೇ ಇವತ್ತು ಹೋರಾಟಕ್ಕಿಳಿದಿದ್ದಾರೆ ಅಂದ್ರೆ ಇದು ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕಾದಂತ ವಿಚಾರ. ಈಗಾಗಲೇ ಕರ್ನಾಟಕ ರಾಜ್ಯದ ಜನತೆ ಅವರ ವಿರುದ್ಧ ಈಗಾಗಲೇ ಸ್ವತಃ ತಾವೇ ಜನರೇ ಇವತ್ತು ಜನ ಆಂದೋಲನವಾಗಿ ಅವರ ವಿರುದ್ಧವಾಗಿ ನಿಂತುಕೊಂಡು ಹೋರಾಟ ಮಾಡಲಿಕ್ಕೆ ರೆಡಿಯಾಗಿದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಇದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಯಾವುದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ? ಈ ಹಗರಣವನ್ನ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿ ಕೊಟ್ಟಿರುವಂತ ರಾಜ್ಯಪಾಲರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ ಅಂದ್ರೆ ನಾವು ಸಂವಿಧಾನಕ್ಕೆ ವಿರುದ್ಧವಾಗಿ ನಿಂತಂತ ಕೆಲಸ ಅಲ್ಲ ಇದು. ಸಂವಿಧಾನದ ಮೊದಲನೇ ವ್ಯಕ್ತಿ ರಾಜ್ಯಪಾಲರ ವಿರುದ್ಧ ಇವತ್ತು ಹೋರಾಟ ಮಾಡ್ತೀವಿ, ರಾಜ್ಯಪಾಲರ ವಿರುದ್ಧ ಒಂದು ಏಕವಚನದಲ್ಲಿ ಮಾತಾಡ್ತೀವಿ ಅಂದ್ರೆ ಸಂವಿಧಾನದಲ್ಲಿ ಬೆಲೆ ಇಲ್ವಾ? ಸಂವಿಧಾನಕ್ಕೆ ನಾವು ಬದ್ಧರಾಗಿಲ್ವಾ? ಕಾಂಗ್ರೆಸ್ನವರು ಇವತ್ತು ಸಂವಿಧಾನಕ್ಕೆ ಬೆಲೆ ಕೊಡ್ತಾ ಇಲ್ಲ ಅನ್ನಂತ ಒಂದು ಸತ್ಯ ಘಟನೆ ಇಡೀ ಕರ್ನಾಟಕ ರಾಜ್ಯದ ಜನತೆ ಗೊತ್ತಾಗ್ತಾ ಇದೆ. ಯಾಕೆ ನಾನು ಸಂವಿಧಾನ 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 ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ರಾಜ್ಯದ ರಾಜ್ಯಪಾಲರ ಒಂದು ಆದೇಶವನ್ನ ಸ್ವೀಕಾರ ಮಾಡೋಂಥ ಒಂದು ಮನೋಭಾವ ನಮಗಿರಬೇಕು. ಯಾಕಂದ್ರೆ ಆ ವ್ಯಕ್ತಿನೇ ಮೊದಲು ನಮಗೆ. ಅಂಥವ್ರ ವಿರುದ್ಧನೇ ಇವತ್ತು ಹೋರಾಟ ಕೇಳ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂದ್ರೆ ಇದು ತಪ್ಪು ಅನ್ನೋಂಥದ್ದು ಮೊದಲೇ. ಆಮೇಲೆ ಮೂಡ ಹಗರಣಕ್ಕೆ ಬರೋಣ. ಮೂಡ ಹಗರಣ ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ತಮ್ಮ ಧರ್ಮಪತ್ನಿಯವರ ಹೆಸರಿನಲ್ಲಿ ಹದಿನಾಲ್ಕು ಹದಿನೈದು ಸೈಟ್ಗಳು ನಮೂದಿನ ಆಗ್ತಾವೆ. ಅವು ಯಾಕೆ ಆಗ್ತಾವ ಅನ್ನಂದ್ರೆ, ಮೈಸೂರಿನಿಂದ ಎಂಟು ಅಥವಾ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಹಳ್ಳಿ ಕೆಸರೆ ಅನ್ನಂಥ ಹಳ್ಳಿಯಲ್ಲಿ ಇವರ ಜಮೀನು ಇರ್ತೈತೆ. ಆ ಜಮೀನಿನ ಮೂಡಾದವರು ಕಬ್ಜಾ ಮಾಡ್ಕೊಂತಾರ, ಅವ್ರೇನೋ ಡೆವಲಪ್ಮೆಂಟ್ ಮಾಡ್ತಾರ, ಅದನ್ನ ಮತ್ತೆ ಬೇರೆ ಕಡೆಯಿಂದ ಸೇಲ್ ಮಾಡ್ತಾರ, ಅವರೆಲ್ಲ ಎಲ್ಲ ಇದು ಅವ್ರಿಗೆ ಆ ಬರಂತ ಫಲಾನುಭವಿಗಳಿಗೆ ಕೊಡ್ತಾರ ಅನ್ನೋಂಥದ್ದು ಇತ್ತು. ಅದಕ್ಕೆ ಇವರು ಅದರ ಒಂದು ರಿಟರ್ನ್ಮೆಂಟ್ ಏನಂತೀವಿ ಅದಕ್ಕೆ, ಇದರ ಬದಲಾಗಿ ನಮ್ಮ ಹೊಲ ತಗೊಂಬಿಟ್ಟಿರೋದ ಬದಲಾಗಿ ನಮಗೆ ಸೈಟ್ ಕೊಡ್ರಿ, ಐವತ್ತು ಐವತ್ತು ಅನುಪಾತದಲ್ಲಿ ಸೈಟ್ ಕೊಡ್ರಿ ಅಂತಂದೇಳಿ ಇವರಾಗ್ಲಿ ಕೇಳಿದರು ಅನ್ನೋಂಥದ್ದು ಆರೋಪ. ಅದು ಎಲ್ಲಿ ಕೇಳಿದ್ರು? ಮೈಸೂರಿನ ನಗರದ ವಿಜಯನಗರ ಅನ್ನೋಂಥ ಲೇಔಟ್ನಲ್ಲಿ. ಸಿಂಘ್ವಿ ಅವರು ಇವ್ರ ಪರವಾಗಿ ವಾದ ಮಾಡಿದ್ರು. ಮಾಡಿದ ಮೇಲೆ ಹೈಕೋರ್ಟ್ ಜಡ್ಜು ಈಗ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮುಂದೂಡಿದ್ರು. ತಮಗೆಲ್ಲ ಗೊತ್ತೇ ಇದೆ, ಗೊತ್ತಿದೆ ಸರ್? ಮೂ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮುಂದೂಡಿದ್ರು. ಇಷ್ಟೆಲ್ಲ ಆದ್ಮೇಲೆ ಕೂಡ ಸಿದ್ದರಾಮಯ್ಯ ಸಾಹೇಬರು ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಯಾರು ಹೋರಾಟ? ರಾಜ್ಯಪಾಲರ ವಿರುದ್ಧ ಹೋರಾಟ ಮಾಡುವಂತರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಅನ್ನೋಂಥದ್ದು ಇದು ತಪ್ಪು, ಇದು ಸಾಂವಿಧಾನಿಕವಾಗಿ ವಿರುದ್ಧವಾಗಿ ನಡೆದುಕೊಳ್ಳುವಂಥ ಕೆಲಸ ಅನ್ನೋಂಥದ್ದು ನಮ್ಮ ವಾದ. ಜೊತೆಗೆ ಬರೋ ದಿನಗಳೇ ನಾಳೆಯಿಂದ ನಾವು ಕೂಡ ಅವರ ವಿರುದ್ಧ ಹೋರಾಟ ಹಮ್ಮಿಕೊಂತೀವಿ. ಏನಂತ ಹಮ್ಮಿಕೊಂತೀವಿ ಹೋರಾಟಗಳಂದ್ರೆ, ಕ್ಲೀನ್ ಚೀಟ್, ನಾನು ಸ್ವಚ್ಛ, ನಾನು ಸ್ವಚ್ಛ, ನಾನು ಸ್ವಚ್ಛ ಅಂತಂದೇಳಿ ನಾವು ಹೇಳೋದಲ್ಲ, ಕೋರ್ಟ್ ಹೇಳಬೇಕಾಗುತ್ತೆ. ನಾವು ಸ್ವಚ್ಛ ಅಂತಕ್ಕದ್ದು ಸಂವಿಧಾನದ ಮುಖಾಂತರ ಕೊಡಂತ ಹೇಳಿಕೆ ಕೋರ್ಟ್ ಹೇಳಬೇಕಾಗತ್ತಾ? ಆ ಕೋರ್ಟ್ ಹೇಳಿಕೆ, ಕೋರ್ಟ್ನ ಒಂದು ಜಡ್ಜ್ಮೆಂಟ್ ಬರಲ್ಲಿವರೆಗೂ ಯಾರು ಸ್ವಚ್ಛ ಯಾರು ಅಸ್ವಚ್ಛ ಅಂತಂದೇಳಿ ಹೇಳಕ್ಕಾಗಲ್ಲ. ಹಾಗಾಗಿ ಸಿದ್ದರಾಮಯ್ಯ ಸಾಹೇಬರು ತಮ್ಮ ಮೇಲೆ ಪ್ರಾಸಿಕ್ಯೂಷನ್ ನಡಿಬೇಕು ಅಂತಂದಾಗ, ಅವರ ಹಗರಣದ ತಮ್ಮ ಮೇಲೆ ಪ್ರಾಸಿಕ್ಯೂಷನ್ ನಡಿಬೇಕಂದ್ರೆ ತಾವು ದಯವಿಟ್ಟು ರಾಜೀನಾಮೆಯನ್ನ ಕೊಟ್ಟು ಆ ಪ್ರಾಸಿಕ್ಯೂಷನ್ ಅದೆಲ್ಲ ತನಿಖೆ ನಡೆದ ಮೇಲೆ ಆ ತನಿಖೆಯಲ್ಲಿ ತಾವು ನಿಷ್ಕಲ್ಮಶವಾಗಿ ನಿಷ್ಕಳಂಕವಾಗಿ ಹೊರಗೆ ಬಂದೀವಿ ಅಂತ ಅಂದ ಮೇಲೆ ಮತ್ತೆ ಪುನಃ ನೀವು ನಿಮ್ಮ ಜವಾಬ್ದಾರಿಯನ್ನು ಮುಖ್ಯಮಂತ್ರಿ ಸ್ಥಾನವನ್ನು ತಗೊಳ್ರಿ. ಅಲ್ಲಿವರೆಗೂ ತಾವು ತಾವು ರಾಜೀನಾಮೆಯನ್ನು ಕೊಟ್ಟು ಅದಕ್ಕೆ ತನಿಖೆಗೆ ಸಪೋರ್ಟ್ ಮಾಡ್ರಿ ಅನ್ನೋಂಥದ್ದು ನಮ್ಮ ಒಂದು ಬೇಡಿಕೆ. ಹಂಗೆ ನಿಮ್ಮ ಹಗರಣ ಹೊರಗೆ ಬಂದೈತೆ ಅನ್ನೋ ಕಾರಣಕ್ಕೆ ಜಮೀರ್ ಜಮೀರ್ ಅಹಮದ್ ಸಾಹೇಬ್ರೆ, ನಿಮ್ಮ ಹಗರಣ ಹೊರಗೆ ಬಂದೈತೆ ಅನ್ನೋ ಕಾರಣಕ್ಕೆ ನೀವು ಬಾಂಗ್ಲಾದೇಶದ ಮಾದರಿಯಲ್ಲಿ ನೀವು ಮಾತಾಡ್ತಾ ಇದ್ದೀರಲ್ಲ, ಅಂದ್ರೆ ರಾಷ್ಟ್ರಪತಿ ಆಳ್ವಿಕೆಯನ್ನ ಮಾಡ್ಲಿಕ್ಕೆ ನೀವೇ ಅನುಮತಿ ಕೊಟ್ಟಂಗಾಯ್ತಲ್ಲ ಅಂತಂದ್ರೆ.
ನೀವು ನಿಮ್ಮ ಪಾಡಿಗೆ ನೀವು ಹೋರಾಟ ಮಾಡ್ತೀರಿ, ನಮ್ಮ ಪರವಾಗಿ ನಾವು ಹೋರಾಟ ಮಾಡ್ತೀವಿ. ಕೊನೆಯದಾಗಿ ಉತ್ತರ ಎಲ್ಲಿ ಸಿಗುತ್ತೆ? ಇದು ರಾಷ್ಟ್ರಪತಿ ಆಳ್ವಿಕೆಗೆ ಅನುಮ ಅನುಮತಿ ಮಾಡಿಕೊಟ್ಟಂಗಲ್ಲ.